ಈ ಚುನಾವಣೆಯಲ್ಲೂ ಬಹಳಷ್ಟು ಬ್ಲಾಕ್ ಮೇಲ್ ಮಾಡಕ್ ನೋಡಿದ್ರು ಅವರು, ಬಹಳಷ್ಟು ಬ್ಲಾಕ್ ಮೇಲ್ ಮಾಡಕ್ ನೋಡಿದ್ರು. ನಾನು ಈ ಚುನಾವಣೆ ನನಗೆ ಯಾಕಂದ್ರೆ ಎಲ್ಲ ಹುಡುಗರು ಹುಡುಗರು ನಂಗೆ ಒಂದು ಮೆಸೇಜ್ ಹಾಕಕತ್ತಾರ, ನನಗೆ ಎರಡ್ ಸಾವಿರದ ನಾಲ್ಕರ ರಾಜಣ್ಣ ಬೇಕು, ನಮ್ಗೆ ಈ ರಾಜಣ್ಣ ಬೇಡ ಅಂತ ಬಹಳ ಜನ ಹಾಕಿರ. ಇಲ್ಲಿ ಎಷ್ಟು ಜನ ಹಾಕಿರಿ ಕೈ ಎತ್ತಿ ಹೇಳ್ರಿ, ಹಾಕಿರಿ, ಬಹಳ ಜನ ಹಾಕಿರಿ.
ಈ ಸುದ್ದಿಯ ಪ್ರಾಯೋಜಕರು ವಿಜಯ್ ಆಗ್ರೋ ಕೆಮಿಕಲ್ಸ್ ಮತ್ತು ಫರ್ಟಿಲೈಸರ್ಸ್ ಡೀಲರ್ಸ್ ಇನ್ ಸೀಡ್ಸ್, ಹಲ್ಬವಿ ರಸ್ತೆ ಮತ್ತು ಬಿಡಿಒ ಕಾಂಪ್ಲೆಕ್ಸ್, ಶಹಪುರ, ಯಾದಗಿರಿ ಜಿಲ್ಲೆ. Akshay digital T V, fridge, washing machine, cooler, A C ಸಿಗುತ್ತವೆ. Rural police station road, Yadgir.
ಆ ಎರಡ್ ಸಾವಿರದ ನಾಲ್ಕರ ರಾಜಣ್ಣ ಬೇಕಂತಂತಂದ್ರೆ ನಾನು ತೀರ್ಮಾನ ಮಾಡಿಬಿಟ್ಟೆ. ನೋಡಮ್ ನನ್ನಿಂದ ಜನರು ದುಡ್ಡಿಗಾರೋ ಪ್ರೀತಿಗಾರೋ ವಿಶ್ವಾಸಗಾರ ಅಂತೇಳಿ. ಯಾರು ದುಡ್ಡಿಗೆ ಬ್ಲಾಕ್ ಮೇಲ್ ಮಾಡ್ಯಾರ ಅವ್ರಿಗೆ ಫೋನ್ ಮುಖಾಂತರನು ಹೇಳಿನಿ, ವೇದಿಕೆ ಮುಖಾಂತರ ಹೇಳಿ, ನಿಮ್ಮ ಕೈಗೆ ಮುಗಿತೀನಪ್ಪ, ನಿಮ್ಗೆ ಹಾರ ಶಾಲ ಹಾಕ್ತೀನಿ, ನಮ್ಮನ್ನ ಬಿಜೆಪಿ ಪಕ್ಷ ಬಿಟ್ಟು ಹೋಗ್ಬಿಡ್ರಿ ಅಂತ ಹೇಳಿದೆ. ಕೆಲವೊಂದ್ ಜನ ನನಗೆ ಮೆಸೇಜ್ ಮಾಡ್ರಿ, ನನಗೆ ಇಷ್ಟು ಲಕ್ಷ ದುಡ್ಡು ಕೊಡೋಣ ಇರ್ತೇನೆ ಅಂತೇಳಿ. ಬ್ಯಾಡಪ್ಪ, ನಿನ್ನ ಕಾಲು ಮುಗಿತೀನಿ ಹೋಗಂತ ಹೇಳ್ಬಿಟ್ಟು. ಸಾಕು, ಇಷ್ಟು ದಿನ ಜೀವ ಇಟ್ರಿ, ಮತ್ ಚುನಾವಣೆ ಬಂದಂತ ಮತ್ತೆ ಇಡ್ತಾರೆ. ಎರಡ್ ಸಾವಿರದ ನಾಲ್ಕರಾಗ ಅಮೀನ್ ರೆಡ್ಡಿ ಅವರೇ, ನಾವ್ ಎಲೆಕ್ಷನ್ ನಿಂತಾಗ ಕನ್ನಡ ನಾಡು ಪಾರ್ಟಿ ನಿಂತಿದ್ದೀವಿ. ವೇಣು ಅಣ್ಣ ನಮ್ಮ ಎದುರಾಳಿದ್ರು, ಬೇರೆ ಬೇರೆ ಎದುರಾಳಿದ್ರು. ಅಕ್ಕ ಬರೇ ಗಾಡಿ ಡೀಸೆಲ್ ಹಾಕ್ಸಕ್ ನಮ್ಮ ಹತ್ರ ದುಡ್ಡಿದ್ದಿಲ್ಲ. ಪ್ರಚಾರ ಬರಕ್ ಯಾಕೆ ಪ್ರಚಾರ ಬಂದಾಗ ಡೀಸೆಲ್ ಹಾಕ್ಸಕ್ ದುಡ್ಡಿದ್ದಿಲ್ಲ. ಗಾಡಿ ನೋಡಿದ್ವಿ ಅಂದ್ರೆ ಇದು ಹಿಡಿತಿದ್ವಿ, ಡೀಸೆಲ್ ಹೆಂಗ್ ಹಾಕ್ಸಪ್ಪ ಅಂತೇಳಿ. ನಮಗ್ ಗೊತ್ತಿದ್ದಿಲ್ಲ ಅವಾಗ. ಮೂರ್ ಮೂರ್ ಗಾಡಿನೇ ತಗೊಂಡ್ ಹೋಗ್ಬೇಕಂತ ಊರಿಗೆ ನೂರ್ ನೂರ್ ಗಾಡಿ ಒಯ್ತಿದ್ವಿ. ಯಾವ ಊರು ಇದು ಬಸವರಾಜ್ ಇದು ಯಾವ ಊರು ಅಂತ ಕೇಳಿ ಭಾಷಣ ಮಾಡ್ತೀವಿ, ಊರು ಗೊತ್ತಿದ್ದಿಲ್ಲ. ತಾತ ನಮಗ ಅವ ಫೋನ್, ರಾಜನಮಪ್ಪನ ತಾತ ಫೋನ್ ಮಾಡಿ ಬೈಯವ, ಹಂಗ್ ಪ್ರಚಾರಕ್ಕೆ ಹೋಗ್ಬಾರ್ದ್ರಿ, ಒತ್ತಟ ಹೋಗ್ಬಾರ್ದು, ಹಿಂಗ ಹಿಂಗ ಅಂತದ ಹುಡುಗರಿಗೆ ಗೊತ್ತಿದ್ದಿಲ್ಲ. ಪೋಲಿಂಗ್ ಬೂತಿಗೆ ಚೀಟಿಗೆ ಲಾಸ್ಟಿಗೆ ಖರ್ಚಿಗೆ ದುಡ್ಡು ಕೊಡ್ತಾರ ಅನ್ನೋದು ಗೊತ್ತಿದ್ದಿಲ್ಲ ನಮಗ. ದುಡ್ಡು ಕೊಡ್ಬೇಕಾದ್ರೆ ದುಡ್ಡಿದ್ದಿಲ್ಲ. ನಮ್ಮಪ್ಪ ರಿಟೈರ್ಡ್ ಆದ, ಆ ದುಡ್ಡು ಬಂದು ನಾನು ಕೊಡಂತ ಕೆಲಸ ಮಾಡಿದ್ವಿ. ಇನ್ ಎರಡ್ ಸಾವಿರದ ನಾಲ್ಕರ ದುಡ್ಡಿತ್ತ, ಎರಡ್ ಸಾವಿರದ ಎಂಟರ ದುಡ್ಡಿತ್ತ, ಎರಡ್ ಸಾವಿರದ ಹದಿನೆಂಟರ ದುಡ್ಡಿತ್ತ, ಎರಡ್ ಸಾವಿರದ ಇಪ್ಪತ್ತ್ ಮೂರೇ ಜಾಸ್ತಿ ಖರ್ಚು ಮಾಡಿ ಸೋತೆ. ಒಂದಂತರೂ ಗೊತ್ತಾಯ್ತು, ದುಡ್ಡಿನಿಂದ ಸುರ್ಪುರಿಲ್ಲ, ದುಡ್ಡಿನ ಉಣಿಸಿಗಿಲ್ಲ, ನಿಷ್ಠಾವಂತ ಕಾರ್ಯಕರ್ತರಿಂದ ರಾಜುಗೌಡ ಅಂತ ಪ್ರೂವ್ ಆಯ್ತು. ಹಂಗಾಗಿ ಯಾರ್ಯಾರು ಬ್ಲಾಕ್ ಮೇಲ್ ಮಾಡ್ತೀರಿ, ಇನ್ನೂ ಹೋಗೋರಿದ್ರು ಹೋಗ್ಬಿಡ್ರಿ ಅಪ್ಪ, ನಾನೇ ನಿಮಗೆ ಬೀಳ್ಕೊಡೋ ಸಮಾರಂಭ ಮಾಡ್ತೇನೆ. ಬೇಕಾದ ಬೈತ್ರೆ ಬೈರಿ, ಏನಂತ್ರಿ ಅನ್ರಿ. ಅದೇ ಯಾರೋ ಒಬ್ಬ ಕಾರ್ಯಕರ್ತ, ಸಂಭಾವಿತ ನಿಷ್ಠಾವಂತ ಕಾರ್ಯಕರ್ತ ಮನೆಯಾಗ ಶಟಗಂದ ನೀವು ಕುಂತ್ರೆ ನನಗೆ ಹೇಳ್ರಿ, ಮನೆಗೆ ಬಂದವನ ಕಾಲು ಮುಗ್ದವನ್ ರಮಸಂತ ಕೆಲಸ ಮಾಡ್ತೇನೆ. ಈ ಬ್ಲಾಕ್ ಮೇಲರ್ಗಳಿಗೆ ತಿರುಗಿ ನೋಡಕ್ ಹೋಗಂಗಿಲ್ಲ.
ಈ ಕೆಲವೊಬ್ರು ಹೇಳ್ತಾರ, ಈ ಕೆಲವೊಬ್ರು ಹಣೆ ಬರ್ದ ಬರ್ದಿರ್ತಾರ, ನಾನ್ ಕಾಲ್ ಮುಗ್ದೇ ಜೀವನ ಮಾಡ್ಬೇಕಂತ ಕೆಲವೊಂದು ಬರ್ದಿರ್ತಾರ. ನಾನು ಕಾಲಿಗೆ ಮುಗಿಬೇಡ್ರಪ್ಪ, ಎಂ ಎಲ್ ಎ ಅಂತಂದ್ರ ಅದೇನ್ ದೊಡ್ಡ ಇದಲ್ಲ, ರಾಕ್ಷಸ ಅಲ್ಲ ಅಥವಾ ದೇವ್ರಲ್ಲ. ನಿಮ್ ಮನ್ಯಾಗ ಹೆಂಗ ಕೆಲ್ಸಕ್ಕೆ ಇಟ್ಕಂತ್ರಿ, ಒಂದ್ ಆಳ್ನ ಕೆಲ್ಸಕ್ಕೆ ಇಟ್ಕಂತ್ರಿ ಮನ್ಯಾಗ ನೀವು. ಆ ಕೆಲ್ಸಕ್ಕೆ ಇಟ್ಕೊಂಡಾಗ ಒಬ್ಬ ಎಂ ಎಲ್ ಎ ಅಂದ್ರೆ ನಿಮ್ ಮನೆ ದುಡಿಯಕ್ಕೆ ಇಟ್ಕೊಂಡಂತ ಆಳಂತ ಮೊದಲಿಂದ ಹೇಳ್ತಾನೆ, ಮುಂದೂ ಹೇಳ್ತಾನೆ ನಾನು. ಯಾಕಂದ್ರೆ ಇಷ್ಟು ಜನರ ಧ್ವನಿ ಬೆಂಗಳೂರಿಗೆ ತಲುಪಿಸ್ಬೇಕಾದ್ರೆ ಒಬ್ಬ ನಿಮ್ ಮನೆ ಕೆಲಸ ಮಾಡೋಬೇಕು. ಅದನ್ನ ನಾನು ಎರಡ್ ಸಾವಿರದ ನಾಲ್ಕರಿಂದ ತೋರ್ಸ್ಕೊಂತ ಬಂದಿದ್ದೇನೆ. ಆದ್ರೆ ಕೆಲವೊಬ್ಬರಿಗೆ ಎಲ್ರೇ ಎಂ ಎಲ್ ಎ ಕಾಲ್ ಮುಗಿದು ನಾವು ಜೀವನ ಮಾಡ್ತೀವಿ ಅಂತಂದ್ರೆ ಬೇಡ ನಾಕಂದ್ರೆ. ಆದ್ರೆ ನಾನು ಬಸವಣ್ಣಪ್ಪನ ಜಾಗದಾಗ ಹುಟ್ಟಿನಿ, ಬಸವಣ್ಣಪ್ಪನ ತತ್ವದಲ್ಲೇ ನಾನು ನಡೆಯವ, ಎಲ್ಲರಿಗೂ ಒಳ್ಳೇದೇ ಮಾಡ್ಕೊಂಡು ಹೋಗವ, ಎಲ್ಲಾ ಜನಾಂಗ ಜಾತಿಯನ್ನು ತಗೊಂಡೋಗಂತ ಒಂದು ಕೆಲಸವನ್ನು ಮಾಡವ. ಅದನ್ ಬಿಟ್ಟು ಎಲೆಕ್ಷನ್ ಬಂದಾಗ ಕಾಲ್ ಮುಗಿಯೋದು, ಎಲೆಕ್ಷನ್ ಆದ್ಮೇಲೆ ನೀ ಯಾರನ್ನಂತ ಜಾಯಮಾನ ನಂದಲ್ಲ. ಯೋಚನೆ.
This video sponsored by Folicon Tech U P V C Windows and Doors, Aluminium Work, Glass Work, behind S L V Ceramics, Hyderabad Road, Yadgiri.